TEJ PRABHU NEWSಗೆ ಸ್ವಾಗತ. ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ 891ನೆಯ ಜಯಂತ್ಯುತ್ಸವ ಆಚರಣೆ. ಶ್ರೀ ಶಿವಶರಣ ಹಡಪದ ಅಪ್ಪಣ್ಣ ಸಮಾಜ ಸಂಸುದ್ದಿ ಓಣಿ ಸಂಕೇಶ್ವರ ವತಿಯಿಂದ ಈ ಒಂದು ಜಯಂತ್ಯುತ್ಸವವನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಭಕ್ತಿ ಗೀತೆಗಳನ್ನು ಹಾಡಿ, ಮಹಾಮಂಗಳಾರತಿ ಮಾಡಿ, ಎಲ್ಲರಿಗೆ ಪ್ರಸಾದವನ್ನು ಹಂಚಿ ಅತಿ ಭಕ್ತಿಯಿಂದ ಶ್ರದ್ಧೆಯಿಂದ ಜಯಂತ್ಯುತ್ಸವವನ್ನು ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಜಯಂತಿಯಲ್ಲಿ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣ ಸಮಾಜದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಭಕ್ತರು, ನಾಗರಿಕರು ಪಾಲ್ಗೊಂಡಿದ್ದರು. ಈ ಒಂದು 891ನೆಯ ಜಯಂತ್ಯುತ್ಸವ ನಿಮಿತ್ತವಾಗಿ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣವರ ಬಗ್ಗೆ ಮಾಹಿತಿಯನ್ನು ಹೇಳಲಾಯಿತು. ಮಹಾಮಂಗಳಾರತಿ ಆದ ನಂತರ ಕಾರ್ಯಕ್ರಮ ಮುಕ್ತಾಯಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣವರ ಸಮಾಜ ಸಂಸುದ್ದಿ ಓಣಿ ಸಂಕೇಶ್ವರ್ ಮತ್ತು ಭಕ್ತಾದಿಗಳು, ನಾಗರಿಕರು, ಶರಣು ಶರಣಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಮಾಡೋಣ. ಶ್ರೀ ಅಪ್ಪಣ್ಣರ ಮೇಲೆ, ಗುರು ಬಸವನ ಮೇಲೆ ಹೂವ ಸುರಾಡೋಣ. ಧರ್ಮಕರ್ತನ ಮೇಲೆ, ಗುರು ಬಸವನ ಮೇಲೆ, ಶ್ರೀ ಹಡಪದ ಅಪ್ಪಣ್ಣರ ಮೇಲೆ ಹೂವ ಸುರಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ ಲಿಂಗಾಯತ ಧರ್ಮವ ಪಟ್ಟ ಮಹಿಮನ ಮೇಲೆ, ಲಿಂಗಾಯತ ಧರ್ಮವ ಪಟ್ಟ ಮಹಿಮನ ಮೇಲೆ ಹೂವ ಸುರಾಡೋಣ. ಗುರು ಬಸವನ ಮೇಲೆ, ಅಪ್ಪಣ್ಣರ ಮೇಲೆ ಹೂವ ಸುರಾಡೋಣ. ನಾನು ನಂದನ ಬೇಡುವೆ ನಾವೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ. ಬೆಳಗಿರಿ ಬೆಳಗಿರಿ ಮಂಗಳದಾರತಿ ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ, ಮಂಗಳ ಮೂರ್ತಿಗೆ, ಮಂಗಳ ಶರಣು ಶರಣಾರ್ಥಿ. ಶ್ರೀ ಬಸವೇಶ್ವರ ಮಹಾತ್ಮ ಕಿ, ಶ್ರೀ ಶರಣ ಹಡಪದ ಅಪ್ಪಣ್ಣರ ಮಹಾತ್ಮ ಕಿ ಜೈ. ಗುರು ಬಸವೇಶ್ವರ ಮಹಾದೇವ.
ಹಡಪದ ಅಪ್ಪಣ್ಣವರಿಗೆ.
ಶರಣ ಹಡಪದ ಅಪ್ಪನವರಿಗೆ. ಹಡಪದ ಅಪ್ಪನವರಿಗೆ. ಶರಣ ಹಡಪದ ಅಪ್ಪನವರಿಗೆ.